ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಭಾರ್ಗವಿ LLB ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತ್ತ ಮನೆಯಲ್ಲಿ ಅರ್ಜುನ್ ತಲೆ ಮೇಲೆ ಕೈ ಹೊತ್ಕೊಂಡು ಯೋಚನೆ ಮಾಡ್ತಾ ಕುಳಿತಿದ್ದಾಗ ಅಲ್ಲಿಗೆ ಬೃಂದಾ ಬಂದು, ಯಾಕೋ ಅರ್ಜುನ್ ಏನಾಯಿತು, ಹೋಗ್ಲಿ ಬಿಡು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಆಗ ಅರ್ಜುನ್, ಇಲ್ಲ ಅತ್ತಿಗೆ, ನನ್ನ ಭಾರ್ಗವಿ ಮಧ್ಯೆ ಆಗಿರುವ ಮನಸ್ತಾಪ ಯಾವತ್ತೂ ಸರಿ ಹೋಗಲ್ಲ. ಇಂಥ ಟೈಮಲ್ಲಿ ಅಣ್ಣ ಇದ್ದಿದ್ರೆ ಸರಿ ಇತ್ತು, ನಾನು ಅವನನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ಬೃಂದಾ, ಅವನು ಇಲ್ದಿರೋದೇ ನನ್ನ ಪುಣ್ಯ, ಇದ್ದಿದ್ರೆ ಭಾರ್ಗವಿ ಅಂತ ಹಣೆ ಜಜ್ಕೊಂಡು ಅಳುತ್ತಿದ್ದ, ಅವನು ಬರುವಷ್ಟರಲ್ಲಿ ಇವಳನ್ನು ಮನೆಯಿಂದ ಆಚೆ ಹಾಕಬೇಕು ಅಂತ ಮನಸ್ಸಿನಲ್ಲೇ ಅನ್ಕೋತಾಳೆ. ಅರ್ಜುನ್, ಚರಣ್ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡ, ಅವನ ಪರವಾಗಿ ನಾನು ಇದ್ದೀನಿ, ಏನೇ ಸಮಸ್ಯೆ ಇದ್ದರೂ ನನ್ನ ಹತ್ರ ಹೇಳ್ಕೊ, ನಾನು ಭಾರ್ಗವಿ ಜೊತೆ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಆಗ ಅರ್ಜುನ್, ಏನು ಹೇಳಿ ಅತ್ತಿಗೆ, ನಾವು ಪ್ರೀತಿಸಿ ಮದುವೆ ಆಗಿದ್ದೀವಿ, ಆದರೆ ಈಗ ಈ ತಪ್ಪು ತಿಳುವಳಿಕೆಯಿಂದ ನಾವೆಲ್ಲಿ ದೂರ ಆಗಿಬಿಡ್ತೀವಿ ಅಂತ ಅನ್ನಿಸ್ತಾ ಇದೆ. ಡ್ಯಾಡ್ ಯಾಕೆ ಹೀಗೆ ಮಾತಾಡಿದ್ರು ಅಂತ ನನಗೆ ಅರ್ಥ ಆಗ್ತಿಲ್ಲ. ಡ್ಯಾಡ್ ಮಾತು ಕೇಳಿ ಭಾರ್ಗವಿ ನನ್ನ ಅಪಾರ್ಥ ಮಾಡ್ಕೊಂಡಿದ್ದಾಳೆ, ಅವರಿಗೆ ಇದನ್ನು ಹೇಗೆ ಅರ್ಥ ಮಾಡಿಸ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಬೃಂದಾ, ನಿನ್ನ ಮಾತನ್ನೇ ಅರ್ಥ ಮಾಡು ಅಂತ ಹೇಳ್ತಾಳೆ. ಆಗ ಅರ್ಜುನ್, ಹಾಗೇನಿಲ್ಲ ಅತ್ತಿಗೆ, ಅವರು ಮನೆ ಬಿಟ್ಟು ನನ್ನನ್ನು ನಂಬ್ಕೊಂಡು ನನ್ನ ಜೊತೆ ಬಂದಿದ್ದಾರೆ, ನಾನು JP ಮಗ ಅಂತ ಗೊತ್ತಾದ ಮೇಲೆ ಅವರಿಗೆ ಆತಂಕವಾಗಿದೆ ಅಂತ ಹೇಳ್ತಾನೆ. ಆಗ ಬೃಂದಾ, ಅರ್ಜುನ್ ನೀನು ಎಷ್ಟು ಪಾಪದವನು, ಎಲ್ಲರ ಬಗ್ಗೆನೂ ಎಷ್ಟು ಕಾಳಜಿ ತೋರಿಸ್ತಿದ್ಯಾ, ಅವಳು ನಿನ್ನ ಬಗ್ಗೆ ಅರ್ಥ ಮಾಡ್ಕೊಳ್ಳದೆ ಕೋಪ ಮಾಡಿಕೊಂಡು ಒಬ್ಬಳೇ ರೂಮಿನಲ್ಲಿ ಕುಳಿತಿದ್ದಾಳೆ ಅಂತ ಹೇಳ್ತಾಳೆ. ಆಗ ಅರ್ಜುನ್, ಭಾರ್ಗವಿ ಅಂತ ಹುಡುಗಿ ಅಲ್ಲ, ತಪ್ಪು ನನ್ನಿಂದಾನೇ ಆಗಿರೋದು ತಾನೇ, ಈ ಮನೆಯಲ್ಲಿ ನನ್ನ ಮೇಲೆ ಪ್ರೀತಿ ತೋರಿಸಿರೋರು ನೀವು ಒಬ್ಬರೇ, ಒಂದ್ಸಲ ಭಾರ್ಗವಿ ಅವರ ಜೊತೆ ಮಾತಾಡ್ತೀರಾ ಅಂತ ಹೇಳ್ತಾನೆ. ಆಗ ಬೃಂದಾ ಒಪ್ಕೊಂಡು ಮನಸ್ಸಿನಲ್ಲಿ ಅವಳ ಜೊತೆ ಮಾತಾಡೋದ, ಅವಳಾಗೆ ಈ ಮನೆಯಿಂದ ಆಚೆ ಹೋಗುವಂತೆ ಮಾಡ್ತೀನಿ ಅಂತ ಅಂದು ಅಲ್ಲಿಂದ ಹೋಗ್ತಾಳೆ. ಇತ್ತ JP ಹೆಂಡತಿ ನಿರ್ಮಲಾ JPಗೆ, ನೀವು ಯಾಕೆ ಹೀಗೆ ಮಾಡಿದ್ರಿ, ಇದು ನನಗೆ ಸರಿ ಅನ್ನಿಸ್ತಾ ಇಲ್ಲ. ವಂದನಾ ನಮ್ಮ ಮನೆಯ ಸೊಸೆ, ಅದು ಬಿಟ್ಟು ಆ ಕೊಂಪೆಯಲ್ಲಿರುವ ಭಾರ್ಗವಿನ ನಮ್ಮ ಮನೆಯ ಸೊಸೆ ಅಂತ ಹೇಳ್ತಾ ಇದ್ದೀರಲ್ಲ, ನನಗೆ ಇದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ. ಆಗ JP, ಇದನ್ನೆಲ್ಲ ನಾನು ಪ್ಲ್ಯಾನ್ ಮಾಡಿಯೇ ಮಾಡಿದ್ದೀನಿ. ವಿಕ್ಕಿ ಕೇಸು ಗೆಲ್ಲಬೇಕಾದ್ರೆ ಅವಳು ನಮ್ಮ ಮನೆಯಲ್ಲೇ ಇರಬೇಕು. ನಾನು ಹೇಗೆ ಮೋಸ ಹೋದೆ ಅಂತ ಅವಳು ನೋವಿನಲ್ಲೇ ತನ್ನ ಜೀವನ ಕಳೆಯುತ್ತಾ ವಿಕ್ಕಿ ಕೇಸನ್ನೇ ಅವಳು ಮರೆತು ಹೋಗಬೇಕು. ಕೇಸು ಮುಗೀತಿದ್ದಂಗೆ ಅವಳನ್ನು ಮನೆಯಿಂದ ಆಚೆ ಹಾಕ್ತೀನಿ. ಅವಳಿಗೆ ಜೀವನ ಪರ್ಯಂತ ಮರೆಯದೇ ಇರುವಂಥ ಏಟು ಕೊಡ್ತೀನಿ. ಯಾಕಾದರೂ ಈ JPನ ಎದುರು ಹಾಕ್ಕೊಂಡ್ಯೋ ಅಂತ ಪ್ರತಿ ಕ್ಷಣ ಕೊರಗಿ ಸಾಯಬೇಕು ಅಂತ ಹೇಳ್ತಾನೆ. ಆಗ ನಿರ್ಮಲಾ, ನಿಮ್ಮ ಪ್ಲ್ಯಾನ್ ಚೆನ್ನಾಗಿದೆ JP, ಆದರೆ ನಮ್ಮ ಅರ್ಜುನ್ ಅವಳನ್ನು ತುಂಬ ಇಷ್ಟಪಡ್ತಾನೆ, ಕೇಸ್ ಮುಗಿಷ್ಟರಲ್ಲಿ ಅವರಿಬ್ಬರು ಒಂದಾಗ್ಬಿಟ್ರೆ ಅಂತ ಕೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಬೃಂದಾ ಬಂದು, ಹಾಗಾಗಲ್ಲ ಅತ್ತೆ, ಅವರಿಬ್ಬರು ಒಂದಾಗಬಾರ್ದು ಅಂತಾನೆ ಅವರಿಬ್ಬರು ನಡುವೆ ಮಾವ ಅವಮಾನದ ಕಿಡಿ ಹಚ್ಚಿರೋದು. ಆ ಕಿಡಿ ಬೆಂಕಿಯಾಗಿ ಅವಳನ್ನು ಸುಡುತ್ತೆ ಹೊರತು ಅದರಿಂದ ಆಚೆ ಬರೋದಕ್ಕೆ ಅವಳಿಗೆ ಆಗಲ್ಲ. ಕೇಸು ಮುಗಿದ ತಕ್ಷಣ ಅರ್ಜುನ್ ಭಾರ್ಗವಿ ದೂರ ಆಗ್ತಾರೆ. ನೀವು ಅಂದ್ಕೊಂಡ ಹಾಗೆ ವಂದನಾ ಈ ಮನೆ ಸೊಸೆ ಆಗ್ತಾಳೆ. ಅಲ್ಲಿವರೆಗೂ ಸಂಧ್ಯಾ ಜಾಗಕ್ಕೆ ಒಬ್ಳು ಬೇಕಾಗಿತ್ತು ಅಲ್ವಾ ಅಂತ ಹೇಳ್ತಾಳೆ. ಇತ್ತ ಶಕುಂತಲಾ ಮತ್ತು ಭಾರ್ಗವಿ ಕುಳಿತಿರುವಾಗ ಅಲ್ಲಿಗೆ ಅರ್ಜುನ್ ಚಿಕ್ಕಮ್ಮ ಭಾರ್ಗವಿಗೆ ಸೀರೆ ಹೂವು ತಂದು, ಭಾರ್ಗವಿ ಇವತ್ತು ನಿನ್ನನ್ನು ಮನೆ ತುಂಬಿಸ್ಕೊಂಡಿದ್ವಲ್ಲ, ಇವತ್ತು ನಿಮ್ಮ ಮೊದಲ ರಾತ್ರಿ ಅಂತ ಹೇಳ್ತಾಳೆ. ಆಗ ಭಾರ್ಗವಿ, ಅಜ್ಜಿ ಏನು ಇದೆಲ್ಲ ಅಂತ ಕೇಳ್ತಾಳೆ.
ಆಗ ಅಜ್ಜಿ, ನಾನು ಹೇಳಿದಂತೆ ಕೇಳಿದ್ರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾಳೆ. ಆಗ ಭಾರ್ಗವಿ, ನನಗೆ ಇದೆಲ್ಲ ಬೇಕಾಗಿಲ್ಲ, ಈ ಮದುವೆನೇ ಒಂದು ದೊಡ್ಡ ಸಂಚು, ಇಲ್ಲಿ ಇರೋಕ್ಕೂ ಆಗದೆ ಹೋಗೋಕ್ಕೂ ಆಗದೆ ನಾನು ಸಂಕಟ ಪಡ್ತಾ ಇದ್ದೀನಿ. ನನಗೆ ಮೋಸ ಮಾಡಿದವನ ಜೊತೆ ಜೀವನ ಮಾಡು ಅಂತ ಹೇಳ್ತಾ ಇದ್ದೀರಾ? ನನಗೆ ಅರ್ಜುನ್ ಮುಖ ನೋಡೋಕ್ಕೂ ಇಷ್ಟ ಇಲ್ಲ. ಅವನು ಅವರ ಅಪ್ಪನ ಥರ ಗೋಮುಖ ವ್ಯಾಘ್ರ, ಅವನ ದುಷ್ಟ ಬುದ್ಧಿಯವನು. ನನ್ನನ್ನು ಈ ಮನೆಗೆ ಕರ್ಕೊಂಡು ಬಂದು ಕೂಡಿ ಹಾಕಬೇಕು ಅನ್ನೋದು ಅಪ್ಪ ಮಗನ ಮಾಸ್ಟರ್ ಪ್ಲ್ಯಾನ್. ಅದು ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಶಕುಂತಲಾ ಮತ್ತು ಅರ್ಜುನ್ ಚಿಕ್ಕಮ್ಮನ ಇಬ್ಬರು ಅರ್ಜುನನ ಒಳ್ಳೆಯತನವನ್ನು ಭಾರ್ಗವಿಗೆ ತಿಳಿಸಿ ಹೇಳಿ, ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡು, ಆಗ ನಿನಗೆಲ್ಲ ಅರ್ಥ ಆಗುತ್ತೆ. ಅರ್ಜುನನ ಹತ್ತಿರ ಮಾತಾಡಿ ನಿನ್ನ ಮನಸ್ಸಲ್ಲಿ ಇರೋ ಸಂದೇಹಗಳನ್ನು ದೂರ ಮಾಡ್ಕೋ, ಅವನಿಗೊಂದು ಅವಕಾಶ ಕೊಟ್ಟು ನೋಡಮ್ಮ ಅಂತ ಭಾರ್ಗವಿಗೆ ಬುದ್ಧಿ ಹೇಳಿ ಅವಳನ್ನು ಒಪ್ಪಿಸ್ತಾರೆ. ಇತ್ತ ಶಕ್ತಿ ಪ್ರಸಾದ್ ಮನೆಯಲ್ಲಿ ಯೋಚನೆ ಮಾಡ್ತಾ, ಏನು ನಡೀತಿದೆ ಇಲ್ಲಿ? ಒಂದು ಹಗರಣ ಮುಗೀತು ಅಂದರೆ ಮತ್ತೊಂದು ಶುರು ಆಗ್ತಾ ಇದೆ. ನಾನು ಇಡೀ ರಾಜಕೀಯದಲ್ಲೇ ದೊಡ್ಡ ವ್ಯಕ್ತಿ, ನನ್ನ ಮುಂದೆ ಮಾತಾಡೋಕೆ ಜನ ಹೆದರ್ಕೋತಾರೆ. ಅಂಥದ್ರಲ್ಲಿ ಈ ಭಾರ್ಗವಿ ನನ್ನ ಕುಟುಂಬನೇ ಟಾರ್ಗೆಟ್ ಮಾಡಿದ್ದಾಳೆ. ಅವಳಿಗೆ ಎಷ್ಟು ಕೊಬ್ಬು! ಮೊನ್ನೆನೇ ಸಂಧ್ಯಾ ಸತ್ಲು, ಆ ಕೇಸಲ್ಲಿ ನನ್ನ ಮಗ ವಿಕ್ಕಿ ಬಚಾವಾದ ಅನ್ನುವಷ್ಟರಲ್ಲಿ ಈಗ ಆ ಭಾರ್ಗವಿ ನನ್ನ ಮಗಳು ವಂದನಾ ಜೀವನ ಹಾಳು ಮಾಡೋಕೆ ಬಂದಿದ್ದಾಳೆ. ಅದಲ್ಲದೆ ಜೆಪಿ ಮನೆಯ ಸೊಸೆಯಾಗಿ ನುಗ್ಗಿ ನನ್ನ ಮಗಳ ಸ್ಥಾನ ಪಡೆಯೋಕೆ ಬಂದಿದ್ದಾಳೆ. ಅಂಥವಳಿಗೆ ಸಾಯಿಸಬೇಕು. ಆದರೆ ಈ ಜೆಪಿ ನೋಡಿದ್ರೆ ಕೇಸು ಮುಗಿಯೋವರೆಗೂ ಅವಳಿಗೆ ಏನೂ ಮಾಡೋದು ಬೇಡ ಅಂತ ಹೇಳಿ ನನ್ನ ಬಾಯಿ ಮುಚ್ಚಿದ್ದಾನೆ. ಇರೋ ವಿಷಯನ ಮಗಳಿಗೆ ಹೇಳೋಕ್ಕೂ ಆಗ್ತಾ ಇಲ್ಲ, ನೋಡಿಕೊಂಡು ಸುಮ್ಮನೆ ಇರೋಕ್ಕೂ ಆಗ್ತಾ ಇಲ್ಲ. ಇದರಿಂದ ನನಗೆ ಹಿಂಸೆ ಆಗ್ತಾ ಇದೆ. ಇದೆಲ್ಲ ಶುರು ಮಾಡಿದ್ದು ನನ್ನ ಮಗ ವಿಕ್ಕಿ. ಅವನು ಮಾಡಿದ ಹೊಲಸನ್ನು ಸ್ವಚ್ಛ ಮಾಡೋ ಕರ್ಮ ನನಗೆ. ಬೀದಿಲಿ ಹೋಗೋ ಮಾರಿನ ಮೈಮೇಲೆ ಎಳ್ಕೊಂಡು ಬಂದು ನಮ್ಮ ಪ್ರಾಣ ತಿನ್ನೋ ಕೆಲಸ ಮಾಡಿದ್ದಾನೆ ಅಂತ ಹೇಳುವಷ್ಟರಲ್ಲಿ ಅಲ್ಲಿಗೆ ವಿಕ್ಕಿ ಬಂದು, ಏನು ಡ್ಯಾಡ್ ನನ್ನನ್ನು ಬಿಟ್ಟು ಪಾರ್ಟಿ ಮಾಡ್ತಿದ್ದೀರಾ? ಯಾಕೆ ಡ್ಯಾಡ್ ಒಂಥರ ಇದ್ದೀರಾ? ಇನ್ನೂ ಆ ಸಂಧ್ಯಾ ಭಾರ್ಗವಿ ಬಗ್ಗೆ ಮತ್ತು ಕಿತ್ತು ಹೋಗೋ ಕೇಸ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ಅದೆಲ್ಲ ಮುಗಿದು ಹೋಗಿರೋ ಕತೆ ಡ್ಯಾಡ್, ಬಿಟ್ಬಿಡಿ ಅದನ್ನು. ಕೂತು ತಿಂದು ಖಾಲಿಯಾಗದಷ್ಟು ಆಸ್ತಿ ಮಾಡಿದ್ದೀರಾ. ಜನ ನಿಮ್ಮ ಹೆಸರು ಕೇಳಿದ್ರೆ ನಡುಗ್ತಾರೆ. ಇನ್ನೇನು ಬೇಕು ಡ್ಯಾಡ್ ನಿಮಗೆ? ಲೈಫ್ನ ಎಂಜಾಯ್ ಮಾಡೋದನ್ನು ಬಿಟ್ಟು ಏನು ವಿಚಾರ ಮಾಡ್ತಾ ಕೂತಿದ್ದೀರಾ ಅಂತ ಹೇಳ್ತಾ ತಾನು ಕುಡಿದು ತನ್ನ ತಂದೆಗೂ ಕುಡಿಯಲು ಹೊಗಳ್ತಾನೆ. ಆಗ ಶಕ್ತಿ ಪ್ರಸಾದ್ ಸಿಟ್ಟಿನಿಂದ, ಏ ಈ ಎಲ್ಲ ಅವಾಂತರ ಆಗಿರೋದು ನಿನ್ನಿಂದ. ನನ್ನ ಕಣ್ಮುಂದೆ ಕಾಣಿಸ್ಕೊಂಡ್ರೆ ಮಗನೇ ನಿನಗೆ ಮೂಟೆ ಕಟ್ಟಿ ಬಿಸಾಕ್ತೀನಿ, ಹೋಗು ಇಲ್ಲಿಂದ ಅಂತ ಹೇಳಿ ವಿಕ್ಕಿಗೆ ಬೈದು ಕಳಿಸ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.